ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ಇವತ್ತು ಒಂದು ಅಭಿನಯನ ಗೀತೆಯನ್ನು ಮಾಡೋದಕ್ಕೆ ನಿಮ್ಮ ಜೊತೆ ಬಂದಿದ್ದೇನೆ. ಆ ಅಭಿನಯ ಗೀತೆ ಅಂದರೆ ಒಂದು ಪಕ್ಷಿಯ ಬಗ್ಗೆ ಒಂದು ಅಭಿನಯ ಗೀತೆಯನ್ನು ಮಾಡೋಣ. ಮಕ್ಕಳಿಗೂ ದೊಡ್ಡವ್ರಿಗೂ ಎಲ್ಲರೂ ಕೂಡ ಆ ಪಕ್ಷಿ ಕಂಡ್ರೆ ಎಲ್ಲರಿಗೂ ಕೂಡ ತುಂಬ ಇಷ್ಟ, ಯಾಕೆಂದರೆ ಕ್ಯೂಟ್ ಕ್ಯೂಟಾಗಿರುತ್ತೆ. ಹಾಗಾಗಿ ಒಂದು ಅಭಿನಯ ಗೀತೆಯನ್ನು ಮಾಡೋಣ, ಇಷ್ಟಪಡ್ತಾರೆ ಮಕ್ಕಳು ಅಂತೇಳ್ಬಿಟ್ಟು. ಬನ್ನಿ ಆ ಅಭಿನಯ ಗೀತೆಯನ್ನು ನೋಡಿಕೊಂಡು ಬರೋಣ. ಅಮ್ಮ ಅಮ್ಮ ಬಾರಮ್ಮ, ಅಮ್ಮ ಅಮ್ಮ ಬಾರಮ್ಮ, ಗಿಳಿಯು ಬಂದಿದೆ ಬಾರಮ್ಮ, ಗಿಳಿಯು ಬಂದಿದೆ ಬಾರಮ್ಮ. ಅಮ್ಮ ಅಮ್ಮ ಬಾರಮ್ಮ, ಗಿಳಿಯು ಬಂದಿದೆ ಬಾರಮ್ಮ. ತಿನ್ನಲು ಕೊಕ್ಕೆ ತಿನ್ನಲು ಕೊಕ್ಕೆ, ಹಾರಲು ರೆಕ್ಕೆ ಹಾರಲು ರೆಕ್ಕೆ, ಎಲ್ಲವ ಕೊಟ್ಟವರಾರಮ್ಮ, ಎಲ್ಲವ ಕೊಟ್ಟವರಾರಮ್ಮ. ಅಮ್ಮ ಅಮ್ಮ ಬಾರಮ್ಮ, ಗಿಳಿಯು ಬಂದಿದೆ ಬಾರಮ್ಮ. ಅಮ್ಮ ಅಮ್ಮ ಬಾರಮ್ಮ. ಕೊಕ್ಕೆಗೆ ಕೆಂಪು ರೆಕ್ಕೆಗೆ ಹಸಿರು, ಕೊಕ್ಕೆಗೆ ಕೆಂಪು ರೆಕ್ಕೆಗೆ ಹಸಿರು, ಬಣ್ಣವ ಬಳಿದವರಾರಮ್ಮ, ಬಣ್ಣವ ಬಳಿದವರಾರಮ್ಮ. ಅಮ್ಮ ಅಮ್ಮ ಬಾರಮ್ಮ, ಗಿಳಿಯು ಬಂದಿದೆ ಬಾರಮ್ಮ. ಅಮ್ಮ ಅಮ್ಮ ಬಾರಮ್ಮ, ಗಿಳಿಯು ಬಂದಿದೆ ಬಾರಮ್ಮ. ಮುದ್ದಿನ ನುಡಿಯನು ಹೇಳಿ ಕೊಡುವೆ, ಮುದ್ದಿನ ನುಡಿಯನು ಹೇಳಿ ಕೊಡುವೆ, ಗಿಳಿಯನು ಹಿಡಿದು ತಾರಮ್ಮ, ಗಿಳಿಯನು ಹಿಡಿದು ತಾರಮ್ಮ. ಅಮ್ಮ ಅಮ್ಮ ಬಾರಮ್ಮ, ಗಿಳಿಯು ಬಂದಿದೆ ಬಾರಮ್ಮ. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಮುದ್ದಾದ ಗಿಳಿಯ ಬಗ್ಗೆ ಒಂದು ಅಭಿನಯ ಗೀತೆಯನ್ನು ಮಾಡಿದ್ದೀನಿ. ಈ ಅಭಿನಯ ಗೀತೆ ನಿಮಗೆ ಇಷ್ಟ ಆಗಿದ್ರೆ, ಹೊಸಬ್ರು ಯಾರು ನನ್ನ ಚಾನಲ್ ನೋಡ್ತಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿದರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ, ನೀವು ನನ್ನ ವಿಡಿಯೋನ ಬೇಗನೆ ನೋಡ್ಬೋದು. ಓಕೆ, ಎಲ್ಲರಿಗೂ ಕೂಡ ಧನ್ಯವಾದಗಳು ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಿರೋದಕ್ಕೆ. ಹೀಗೆ ಹೊನ್ನಾಳಿ ಜೋಡಿ ಮೇಲೆ, ಸಂಗೀತ ಶ್ರೀಕಾಂತ್ ಮೇಲೆ ಸದಾ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊಡ್ತೀನಿ. ಧನ್ಯವಾದಗಳು.